ಹಾಯ್ ಹಲೋ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಈ ಕಡೆ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡ್ ಬರ್ತಾರೆ ಛಾಯನ್ನ. ಛಾಯನ್ನ ಎಳ್ಕೊಂಡ್ ಬಂದು ಅವಳು ದುಡ್ಡು ಕೊಡೋವರೆಗೂ ಕೂಡ ಬಿಡೋದಿಲ್ಲ. ನಮ್ ದುಡ್ಡು ಕೊಡ್ಸಿ ಸರ್ ಮೊದ್ಲು. ಇಲ್ಲ ಸರ್, ಆರು ತಿಂಗಳುಗಳ ಕಾಲ ನನ್ನ ಜೊತೆ ಲಿವಿಂಗ್ ಟುಗೆದರ್ನಲ್ಲಿದ್ದ, ಹಾಗಾಗಿ ಕೊಡಕ್ ಬಿಡ್ದಾರೆ. ಅಲ್ಲಲ್ಲಿ ಚುಕ್ತಾ ಆಯ್ತು. ಏನಮ್ಮ ನೀನು ಯಾವುದೇ ಕಾರಣಕ್ಕೂ ಕೂಡ ಹೋಗಕ್ಕಾಗಲ್ಲ ಕಣಮ್ಮ, ಇಲ್ಲಿಂದ ನೀನು ಕೆನಡಾಗ ಹೋಗ್ಬೇಕು ಈಸಿಯಾಗಿ ಅಂತ ಅಂದ್ರೆ ನೀನು ಅವ್ರ ದುಡ್ಡನ್ನ ಸೆಟ್ಲ್ ಮಾಡ್ಲೇಬೇಕು ಅಂತ ಹೇಳಿ ಇನ್ಸ್ಪೆಕ್ಟರ್ ಅಂತಾರೆ. ಹೇಗ್ ಸರ್ ಕೊಡಕ್ಕಾಗತ್ತೆ, ಇವನು ಕೂಡ ಸೈನ್ ಹಾಕಿದಾನೆ, ಏನ್ ಮನೋಜ್ ಏನಾದ್ರು ಸೈನ್ ಹಾಕಿದ್ರ ಅಂತ ಕೇಳ್ತಾಳೆ ರೋಹಿಣಿ. ಹೌದು ನಾನು ಸೈನ್ ಹಾಕಿದ್ದೆ. ಏನ್ ಮನೋಜ್ ನೀವು ಏನ್ ನೋಡ್ದೆ ಮಾಡ್ದೆ ಸೈನ್ ಹಾಕಿದ್ರೆ ಅದು ಹೇಗ್ ಹೇಗೆ, ಹೌದಲ್ವಾ, ಓದ್ಬೇಕಲ್ವಾ ಯಾವ್ದಾದ್ರು ವಿಷಯನ, ಓದ್ಬಿಡ್ತಾನೆ ಸೈನ್ ಹಾಕ್ಬೇಕು ಅಂತ ಹೇಳಿ ಹೇಳ್ತಾಳೆ. ಏನು ಆ ಸಮಯದಲ್ಲಿ ಗೊತ್ತಾಗ್ಲಿಲ್ಲ. ಕೊಡ್ಸಿ ಸರ್, ನಮ್ಮ ಅಪ್ಪನ ರಿಟೈರ್ಮೆಂಟ್ ದುಡ್ಡು, ಅವ್ರು ಅವರು ಬಿಸ್ನೆಸ್ ಮಾಡ್ಲಿ ಅಂತ ಹೇಳಿ ಕೊಟ್ಟಿದ್ರು, ಹಾಗಾದ್ರೆ ನಿಮ್ಮ ಅಪ್ಪನಿಗೆ ಮೋಸ ಮಾಡಿ ಎತ್ಕೊಂಡು ಓಡೋ ಹೋಗ್ ಮಾಡಿದ್ದ ಅಂತ ಹೇಳಿ ಇನ್ಸ್ಪೆಕ್ಟರ್ ಕೇಳ್ತಾರೆ. ಇಲ್ಲ ಸರ್, ಆ ಇಪ್ಪತ್ತೇಳು ಲಕ್ಷದಲ್ಲಿ ನಾನು ಕೆನಡಾಗ ಹೋಗಿ ಬಿಸ್ನೆಸ್ ಮಾಡಿ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಬಂದು ಅವ್ರಿಗೆ ದುಡ್ಡು ವಾಪಸ್ ಕೊಟ್ಟು ಸೆಟ್ಲ್ ಆಗೋಣ ಅಂತ ಇದ್ದೆ ಸರ್ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಕೊಡಮ್ಮ, ನೀನ್ ಫಸ್ಟ್ ಅವ್ರ ದುಡ್ಡು ಸೆಟ್ಲ್ ಮಾಡ್ಬಿಟ್ಟು ಹೋಗಮ್ಮ. ಇಲ್ಲ ಸರ್, ನಾನು ಯಾವುದೋ ಒಂದು ಪ್ರಾಪರ್ಟಿ ವಿಚಾರವಾಗಿ ಬಂದಿದ್ದೆ, ನಾನಿಲ್ಲಿ ಅದನ್ನ ರಿಜಿಸ್ಟರ್ ಮಾಡಿಸ್ಕೋಬೇಕು, ನಾನು ಲೋನ್ ಬೇರೆ ಮಾಡಿಸ್ಬೇಕು. ನೋಡಿದ್ರೆ ಸರ್, ನಮ್ ದುಡ್ಡು ತಗೊಂಡು ಚೆನ್ನಾಗಿ ಬಿಸ್ನೆಸ್ ಮಾಡ್ಕೊಂಡು ಈಗ ಲೋನ್ ಅಂತೆ ಲೋನು. ಹಾ ಈಗ ಹೆಂಗ್ ಹೇಳ್ತಾಳೆ ನೋಡಿ ಸರ್, ಪ್ರಾಪರ್ಟಿ ರಿಜಿಸ್ಟ್ರೇಷನ್ಗೆ ಅಂತ ಹೇಳಿ ಬಂದಿದ್ದಾಳೆ, ನಮ್ ದುಡ್ಡಲ್ಲೇ ಇಷ್ಟೆಲ್ಲ ಆಸ್ತಿ ಮಾಡಿದಾಳೆ ಅಂತ ಹೇಳ್ತಾರೆ. ಸುಮ್ನಿರಮ್ಮ ನೀನು, ಸುಮ್ನಿರ್ರಿ, ಕೇಳ್ತೀವಿ ನಾವು. ಏನಮ್ಮ ನೀನು ಆ ಇಷ್ಟೆಲ್ಲ ಮಾಡ್ತಾ ಇದೀಯ, ಅವ್ರ ದುಡ್ಡು ಅವ್ರಿಗೂ ವಾಪಸ್ ಕೊಡಕ್ಕೇನಮ್ಮ, ಇದು ಫ್ರಾಡ್ ಕೇಸ್ ಆಗುತ್ತೆ ಕಣಮ್ಮ, ನೀನ್ ಸ್ಟೇಷನ್ಗೂ ಕೂಡ ಹೊರಟು ಜೈಲ್ಗೆ ಹಾಕ್ಬೇಕಾಗುತ್ತೆ ನಿನ್ನನ್ನ ಅಂತ ಹೇಳ್ತಾರೆ. ಸರ್ ಪ್ಲೀಸ್ ಸರ್, ನನಗೆ ಟೈಮ್ ಆಗುತ್ತೆ, ನಾನು ಕೆನಡಾಗ ಹೋಗ್ಬೇಕು, ನನ್ನ ಟಿಕೆಟ್ ಎಲ್ಲ ಬುಕ್ ಆಗಿದೆ ಸರ್. ಇವಳು ಈಗ ಬಿಟ್ರೆ ಆಗೋದಿಲ್ಲ, ಇವಳು ಇವಳ ಆಮೇಲೆ ಎಸ್ಕೇಪ್ ಆಗ್ಬಿಡ್ತಾಳೆ, ಆಮೇಲೆ ಕೊಡೋದೇ ಇಲ್ಲ ನಮ್ಗೆ, ಯಾವುದೇ ಕಾರಣಕ್ಕೂ ನೀನ್ ದುಡ್ಡು ಕೊಡದೆ ಹೊರತು ಈ ಸ್ಟೇಷನ್ ಇಂದ ಆಚೆ ಹೋಗ್ಬಿಡೋದಿಲ್ಲ ನಿನ್ನ ಅಂತ ಹೇಳಿ ಹೇಳ್ತಾರೆ. ಹಾಗಂದಾಗ ಮನೋಜ್ ಹಾಗಂದಾಗ ಅದಕ್ಕೆ ಇನ್ಸ್ಪೆಕ್ಟರ್ ಇದ್ದವರು, ನೋಡಮ್ಮ three seventy eight four four twenty ಅಂತ ಹೇಳಿ ಎಲ್ಲ ಕೇಸ್ ಹಾಕ್ಬೇಕಾಗತ್ತೆ ಅಂತ ಹೇಳ್ತಾನೆ. ಸರ್ ಅದ್ ಯಾವ್ದಿದೆ ಅದು ಹಾಕ್ಬಿಡಿ ಸರ್ ಕೇಸ್ನ ಅಂತೇಳಿ ಮನೋಜ್ ಅಂತೇನ್ರಿ. ಹಂಗೆಲ್ಲ ಹಾಕಕ್ ಬರಕಿಲ್ಲ, ಸುಮ್ಮನಿರ್ರಿ, ನಾವು ಮಾತಾಡ್ತೀವಿ ಅಂತೇಳಿ ಇನ್ಸ್ಪೆಕ್ಟರ್ ಅಂತಾರೆ. ಕೊಟ್ಬಿಡಮ್ಮ, ಕೊಟ್ಬಿಟ್ಟು ಅದೇನ್ ಸೆಟ್ಲ್ ಮಾಡ್ಕೊಂಡು ನೀನ್ ಕೆಳಗೆ ಈಸಿಯಾಗಿ ಹೊರಟು ಹೋಗ್ಬಿಡೋಣ, ಇಲ್ಲಾಂದ್ರೆ ನೀನ್ ಜೈಲ್ ಪಾಲಾಗ್ಬೇಕಾಗುತ್ತಷ್ಟೇ ಅಂತ ಹೇಳಿ ಇನ್ಸ್ಪೆಕ್ಟರ್ ಮತ್ತೊಮ್ಮೆ ಎಚ್ಚರಿಸ್ತಾರೆ. ಹೇಳ್ರಿ ಲಾಯರ್, ನಿಮ್ಮ ನಿಮ್ ಕ್ಲೈಂಟ್ ಕೇಳ್ರಿ, ತಿಳಿಸಿ ಹೇಳ್ರಿ ಅಂತ ಅಂದಾಗ ಲಾಯರ್ ಆಚೆ ಕರ್ಕೊಂಡು ಹೋಗ್ತಾರೆ. ಆಚೆ ಕರ್ಕೊಂಡು ಹೋಗಿ, ಏನ್ರಿ ನೀವು ಏನೇನೋ ಮಾತಾಡ್ತಿರಲ್ರಿ, ನೀವು ಇವಾಗ ದುಡ್ಡು ಕೊಡದೆ ಹೊರತು ನೀವು ಯಾವುದೇ ಕಾರಣಕ್ಕೂ ಕೂಡ ಬಚಾವಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನ್ ಸರ್ ನೀವು ನನ್ ಪರ ಮಾತಾಡಿ ನನ್ನನ್ನ ಈ ಸಾಲು ಮಾಡ್ತೀರಂತ ಕರ್ಕೊಂಡ್ ಬಂದ್ರೆ ನೀವು ಅವ್ರ ಪರನೇ ಹೇಳ್ತಿದಿರಲ್ಲ ಸರ್, ಹೇಗ್ ಸರ್ ನನ್ ದುಡ್ಡು ಕೊಡ್ಲೇಬೇಕಾ ಸರ್? ಏನಮ್ಮ ನಿನ್ ದುಡ್ಡೇನಮ್ಮ ಅದು, ಅವ್ರ ದುಡ್ಡು ತಾನೇ, ನೀನ್ ಕೊಡ್ಲೇಬೇಕಲ್ವಾ, ನೀನ್ ಕೊಡದೆ ನೀನು ಈಗ ನೀನ್ ಅದನ್ನೆಲ್ಲ ಪ್ರಾಪರ್ಟಿ ವಿಚಾರವಾಗಿ ಬಂದಿದ್ದೀನಿ, ರಿಜಿಸ್ಟ್ರೇಷನ್ಗೆ ಹೋಗ್ಬೇಕು ಅಂದೆ, ಮತ್ತೆ ಲೋನ್ ಮಾಡಿಸ್ಬೇಕು ಅಂತ ಅಂದೆ, ಇದನ್ನೆಲ್ಲ ನಿನ್ನ ನೀನೇ ಎಲ್ಲ ಬಿಟ್ಕೊಂಡಿದ್ಯಾ, ಇನ್ ನಾವೇನಮ್ಮ ಸಾಲು ಮಾಡಕ್ಕಾಗುತ್ತೆ ಹೇಳು ನೀನ್ ಸುಮ್ಮನಿದ್ದಿದ್ರೆ, ಬಾಯಿ ಮುಚ್ಕೊಂಡು ಸುಮ್ಮನಿದ್ದಿದ್ರೆ ಏನೋ ಒಂದ್ ಸಾಲ್ವ್ ಮಾಡ್ಬೋದಿತ್ತು. ಈಗ ದುಡ್ಡು ಕೊಡದೆ ಹೊರತು ಏನು ಮಾಡಕ್ಕಾಗಲ್ಲ. ಬೇಕಿದ್ರೆ ನಾವು ಆಮೇಲೆ ಕೊಡ್ತಾಳೆ, ಅರ್ಧ ಕೊಟ್ಟು ಹೋಗ್ತಾಳೆ ಅಂತ ಹೇಳಿ ಹೇಳ್ಬೋದಿತ್ತು. ಆದ್ರೆ ಈಗ ನಿನ್ನ ನೀನೇ ಬಿಟ್ಕೊಂಡಿದ್ದೆ, ನಾನು ಏನು ಮಾಡಕ್ಕಾಗಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಸರಿ ಸರ್ ಆಯ್ತು ಅಂತೇಳಿ ಒಳಗ್ ಬರ್ತಾಳೆ. ಬಂದ ಮೇಲೆ ಅದೇನು ಪ್ರೊಸೀಜರ್ ಇರುತ್ತೆ ಅದನ್ನೆಲ್ಲ ರೆಡಿ ಮಾಡ್ತಾರೆ. ಫೈಲ್ ಎಲ್ಲ ರೆಡಿ ಮಾಡ್ಬಿಟ್ಟು ಸೈನ್ ಹಾಕ್ರಿ, ಆಯ್ತು ಸರ್ ಕೊಡ್ತೀನಿ ಅಂತ ಅಂದಾಗ ಅದಕ್ಕೆ ರೋಹಿಣಿ ಇದ್ದವಳು, ಸರ್ ನಮ್ಗೆ ಇಪ್ಪತ್ತೇಳು ಲಕ್ಷ ಅಲ್ಲ, ನಮ್ಗೆ ಮೂವತ್ತು ಲಕ್ಷ. ಯಾಕೆ ನಾನು ಇಪ್ಪತ್ತೇಳು ಲಕ್ಷ ನಾನು ಕೊಡ್ಬೇಕಾಗಿರೋದು? ಇಲ್ಲ, ಇಲ್ಲಿವರೆಗೂ ಇಟ್ಕೊಂಡಿರ್ಲಿಲ್ವಾ, ಅದಕ್ಕೆ ಮೂರ್ ಲಕ್ಷ ಬಡ್ಡಿ ಎಲ್ಲ ಸೇರ್ಸಿದ್ರೆ ಕೊಟ್ಬಿಡಮ್ಮ ಅತ್ಲಾಗೆ ಅಂತಾರೆ. ಆ ಸರಿ ಅಂತ ಹೇಳಿ, ಆಗ್ಲೇ ಸರ್ ನಮ್ಮ ಅಕೌಂಟಿಗೆ ಕಳ್ಸಕ್ ಹೇಳಿ ಸರ್, ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಡ್ರಿ ಅಂತ ಹೇಳಿ ಕೊಡಿಸ್ತಾರೆ. ಅಕೌಂಟ್ ಡೀಟೇಲ್ಸ್ ಎಲ್ಲ ತಗೊಂಡು ಆ ಕ್ಷಣದಲ್ಲಿ ಮೂವತ್ತು ಲಕ್ಷ ಕಳಿಸ್ತಾಳೆ. ಬಂತು ರೋಹಿಣಿ ದುಡ್ಡು ಅಂತ ಹೇಳ್ತಾರೆ. ಸೈನ್ ಹಾಕ್ರಿ ಅಂತೇಳಿ ಪರಸ್ಪರ ಸೈನ್ ಹಾಕಿಸ್ತಾರೆ. ಅವಳು ರೋಹಿಣಿನೂ ಸೈನ್ ಹಾಕ್ತಾಳೆ. ಛಾಯನ ಸೈನ್ ಹಾಕ್ಲಿಕ್ಕೆ ಕೇಳ್ತಾರೆ. ಛಾಯ್ ಸೈನ್ ಹಾಕಿದ್ಮೇಲೆ ನಿನ್ ಕಡೆ ಯಾರು ಸಾಕ್ಷಿ ಇದಾರೆ ಹಾಕಮ್ಮ ಹಾಕ್ಸಮ್ಮ ಅಂದಾಗ ಅದಕ್ಕೆ ಲಾಯರ್ ಇದಾರೆ ಸರ್ ನನ್ ಕಡೆ ಅಂತ ಛಾಯಾ ಅಂತಾಳೆ. ಲಾಯರ್ದೆಲ್ಲ ಆಗೋದಿಲ್ಲಮ್ಮ ಸೈನು, ಬೇರೆ ಯಾರಾದ್ರೂ ಇದ್ರೆ ಅವ್ರ ಕೈಲಿ ಹಾಕ್ಸಮ್ಮ ಅಂತ ಅಂದಾಗ ಅಲ್ಲೇ ಪೊಲೀಸ್ ಇದ್ದವರು ಹೊರ್ಗಡೆ ಆ ಕಡೆ ಮೀನಾ ಮತ್ತೆ ಸೂರ್ಯ ನಿಂತಿರ್ತಾರೆ. ಗಾಡಿ ಸೀಸ್ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಏನಮ್ಮ ನೀನು ಪಾರ್ಕಿಂಗ್ ಜಾಗದಲ್ಲಿ ಗಾಡಿ ನಿಲ್ಸಿ ಏನ್ ರಾಮಾಯಣ ಅಂತ ಹೇಳಿ ಅನ್ಕೊಂಡ್ ನಿಂತಿರ್ತಾನೆ. ಅಲ್ಲಿ ಪೊಲೀಸ್ನವರು ಏನ್ ಸೂರ್ಯ ಇಲ್ಲಿ ಅಂತ ಹೇಳಿ ಕೇಳ್ತಾರೆ. ಇಲ್ಲ ಸರ್ ನೀವ್ ಇಲ್ಲೇನಾ? ಹೂನಪ್ಪ ನನಗೆ ಇಲ್ಲಿ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ನಂದು ನನ್ನ ಹೆಂಡತಿದು ಒಂಚೂರು ಗಾಡಿ ತಗೊಂಡ್ ಬಂದ್ಬಿಟ್ಟಿದ್ರು ಸರ್, ಹಾಗಾಗಿ ಏನು ಮಾಡೋಗಿಲ್ಲ, ಅವರು ಟ್ರಾಫಿಕ್ ಇನ್ಸ್ಪೆಕ್ಟರ್ ಬರ್ಲೇಬೇಕು, ಅವ್ರು ಬಂದ್ಮೇಲೆ ಫೈನ್ ಕಟ್ಬಿಟ್ಟು ತಗೊಂಡೋಗಿ ಅಂತ ಹೇಳ್ತಾರೆ. ಎಲ್ಲಿ ಸರ್ ಅಲ್ಲಿವರೆಗೂ ಕಾಯ್ಬೇಕಾ, ಕಾಯ್ಲೇಬೇಕು, ಏನು ಮಾಡೋಗಿಲ್ಲ ಅಂತ ಹೇಳಿರ್ತಾರೆ. ಕಾಯ್ತಾ ಇರ್ತಾರೆ. ಆನಂತರ ಮತ್ತೆ ಇಲ್ಲಿ ಸೈನ್ ಆಗ್ಬೇಕಾಗಿರುತ್ತಲ್ಲ, ಛಾಯಾ ಸೈನ್ ಹಾಕ್ಸ್ಕೊಳಕ್ಕೆ ಅಂತ ಬರ್ತಾಳೆ. ಬಂದಾಗ ಓ ಇಲ್ಲ ಮೇಡಮ್, ನೀವೇನ್ ಮೇಡಮ್ ಇಲ್ಲಿ ಯಾವ್ದೋ ಒಂದ್ ಸೆಟ್ಲ್ಮೆಂಟ್ ಇತ್ತು ಅದಕ್ಕೋಸ್ಕರ ಸೈನ್ ಹಾಕ್ರಿ ಸ್ವಲ್ಪ ಸಾಕ್ಷಿಗೆ. ಇಲ್ಲ ಮೇಡಮ್ ಹಂಗೆಲ್ಲ ಹಾಕಕ್ಕಾಗುತ್ತಾ, ಸುಮ್ ಸುಮ್ನೆ ನಾಳೆ ದಿನ ಸಮಸ್ಯೆ ಆಗ್ಬಿಟ್ರೆ ಏನ್ ಮಾಡೋದು ಹೇಳಿ. ಎಂತದಿಲ್ಲ, ಏನ್ ತೊಂದ್ರೆ ಆಗೋದಿಲ್ಲ. ಅಲ್ಲಿ ಪೊಲೀಸ್ ಇದ್ದವನು ಇಲ್ಲ ಹಾಕಿ ಪರವಾಗಿಲ್ಲ ಏನಾಗಲ್ಲ, ಈಗ ಇದೇ ಇನ್ಸ್ಪೆಕ್ಟರ್ ಹತ್ರನೇ ಹತ್ಲಾಗ ನಾನು ಹೇಳಿಲ್ವಾಗ ಇದೇ ಇನ್ಸ್ಪೆಕ್ಟರ್ ಹತ್ರ ಗಾಡಿ ತಗೊಂಡ್ ಹೋಗುರಂತೆ ಅಂತ ಹೇಳಿ, ಈಗ ಇವ್ರದೆಲ್ಲ ಮುಗೀತು ಅಂತಂದ್ರೆ ನೀವು ಮಾತಾಡಿ ನೀವು ಗಾಡಿ ನೀವು ತಗೊಂಡ್ ಹೋಗ್ಬೋದು. ಇವ್ರದೇನ ಇಲ್ಲಿವರೆಗೂ ಕೇಸ್ ನಡೀತಿದ್ದು, ಹಾಕಪ್ಪ ಪರವಾಗಿಲ್ಲ, ಯಾವ್ದೋ ಸೆಂಟ್ಲ್ಮೆಂಟ್ ಎಲ್ಲ ಸಾಲ್ವ್ ಆಗಿದೆ, ಏನ್ ತೊಂದ್ರೆ ಇಲ್ಲ, ಸೈನ್ ಒಂದೇ ಹಾಕ್ಬೇಕಾಗಿರೋದು ಹಾಕು ಪರವಾಗಿಲ್ಲ ಅಂತೇಳಿ ಸೂರ್ಯನ್ ಕೈಲಿ ಸೈನ್ ಹಾಕಿಸ್ತಾರೆ. ಸೂರ್ಯನಿಗೆ ಪಾಪ ಅವ್ರ ಅಪ್ಪನ್ ರಿಟೈರ್ಮೆಂಟ್ ದುಡ್ಡು ವಾಪಸ್ ಬಂದಿದೆ, ಅದಕ್ಕೋಸ್ಕರ ನಾನು ಸಾಕ್ಷಿಗೆ ಸೈನ್ ಹಾಕಿದೀನಿ ಇನ್ನ ಅರಿವು ಕೂಡ ಅವನಿಗಿಲ್ಲ, ಅದ್ ಯಾವುದರ ಪ್ರಜ್ಞೆಯೇ ಇಲ್ಲ ಅವನಿಗೆ. ಅರಿವಿಗ್ ಬರ್ಲಿಕ್ಕಲ್ಲಿ ತಿಳಿಸಿದ್ರೆ ತಾನೇ ರೋಹಿಣಿ ಮನೋಜ ಕಳ್ಳಾಟ ಆಡ್ತಾ ಇದಾರೆ. ಅಂತೂ ಆ ಮೂವತ್ ಲಕ್ಷನ ಆ ಅಕೌಂಟಿಗೆ ಬರ್ತಿದ್ದಾಗೇನೆ ಮನೋಜ ಅವ್ರ ಅಮ್ಮನಿಗೆ ಫೋನ್ ಮಾಡಿ ತಿಳ್ಸಕ್ ಪ್ರಯತ್ನ ಪಡ್ತಾನೆ, ಹೇಳ್ಬಿಡೋಣ ಕೊಟ್ಬಿಡೋಣ ಅಂತೇಳಿ. ಆದ್ರೆ ಇವಳು ರೋಹಿಣಿ ಅದನ್ನ ಹುಟ್ಟು ಖತರ್ನಾಕ್ ಇದ್ದಾಗ ಇವಳು ಹಿಡ್ದಿರ್ತಾಳೆ, ಬೇಡ ಇದು ನಾವು ಬಿಸ್ನೆಸ್ ಆಗುತ್ತೆ. ಬಿಸ್ನೆಸ್ ಅಂದಾಗ ಅದು ಹೇಗಮ್ಮ ಅಂದಾಗ ಅದಕ್ಕೂ ಕೂಡ ಪ್ಲಾನ್ ಹೇಳ್ಕೊಟ್ಟಿರ್ತಾಳ ಅವಳು, ನಮ್ಮ ಅಪ್ಪ ಕೊಟ್ಟಿದ್ದು ಅಂತ. ಪಾಪ ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಅನ್ನೋ ಹಾಗೆ. ಇದು ನೋಡ್ತಾ ಇದ್ರೆ ಪಾಪ ಬೆವ್ರು ಸುರ್ಸಿ ಕಷ್ಟಪಟ್ಟಂತ ರಂಗನ ದುಡ್ಡು ಇವಳು ಅಚ್ಚುಕಟ್ಟಾಗಿ ಈಗ ಬಂದ್ಬಿಟ್ಟು ಇವಳು ಇವನ ಹತ್ರ ಯಾಮಾರ್ಸಿ ಆ ದುಡ್ಡನ್ನ ತಾನೇ ಇಟ್ಕೊಳಕ್ ಮಾಡ್ತಾ ಇದ್ದಾಳೆ ಅಂತ. ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ, ಕಾದು ನೋಡಿ. ಕುತೂಹಲಕಾರಿಯಾದಂತಹ ಈ ಒಂದು ಮುಂದಿನ ಸಂಚಿಕೆಯನ್ನ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಕಮೆಂಟ್ ತಿಳಿಸಿ.